mahabharatha ಯುದ್ಧದಲ್ಲಿ ಎಷ್ಟೋ ಯೋಧರು ಹುಟ್ಟಿದರು, ವೀರರು ಹುಟ್ಟಿದರು, ವೀರ ಸೈನ್ಯರು ಹುಟ್ಟಿದರು. ಅದರಲ್ಲಿ ಎದುರಿಲ್ಲದ ವೀರನೇ ekalavya. ದುರದೃಷ್ಟವಶಾತ್ ಮಹಾಭಾರತಕ್ಕೂ ಮುನ್ನವೇ ekalavya ಮರಣ ಹೊಂದಿದನು. ಅದರಿಂದ mahabharatha ಯುದ್ಧದಲ್ಲಿ ಪಾಲ್ಗೊಳ್ಳುವ ಸುವರ್ಣಾವಕಾಶವನ್ನು ಕಳೆದುಕೊಂಡನು. ಅಷ್ಟೇ ಅಲ್ಲದೆ ಅರ್ಜುನ, ಭೀಮ, ದ್ರೋಣಾಚಾರ್ಯ, ಕರ್ಣ, ಭೀಮ ನಾವು ಹೇಳಿಕೊಳ್ಳುವ ಹೆಸರುಗಳಲ್ಲಿ ekalavyaನ ಹೆಸರೂ ಇರುತ್ತದೆ, ಇರಲೇಬೇಕು ಕೂಡ. ಯಾಕಂದರೆ ekalavya ಅರ್ಜುನನಿಗೆ ಸರಿಸಮಾನನಾದ ವ್ಯಕ್ತಿ. ಮೊದಲಿಗೆ ekalavya ಯಾರು, ekalavyaನನ್ನು ಯಾರು ಸಾಯಿಸಿದರು, ಏನಕ್ಕೆ ಸಾಯಿಸಿದರು ಎಂದು ಈ ದಿನ ತಿಳಿದುಕೊಳ್ಳೋಣ. ekalavya ekalavya ನಿಷಾದ ಕುಟುಂಬದಲ್ಲಿ ಹುಟ್ಟಿದ ಹಿರಣ್ಯಧನು ಮತ್ತು ಸುಲೇಖ ದಂಪತಿಗಳಿಗೆ ಜನಿಸಿದನು. ekalavyaನಿಗೆ ಅವರ ತಂದೆ ತಾಯಿ ಅಭ್ಯುದಯಮನ್ ಎಂದು ಹೆಸರಿಟ್ಟರು. ಆದರೆ ಲೋಕವೆಲ್ಲ ಅಭಯ್ ಎಂದು ಕರೆಯುತ್ತಾರೆ. ಅಭಯ್ ಚಿಕ್ಕಂದಿನಿಂದಲೂ ಅಸ್ತ್ರಶಸ್ತ್ರ ವಿದ್ಯೆಗಳಲ್ಲಿ ಅಮಿತವಾದ ಶ್ರದ್ಧೆಯನ್ನಿಟ್ಟುಕೊಂಡಿದ್ದನು. ಅಭಯ್ ಚಿಕ್ಕ ವಯಸ್ಸಿನಲ್ಲಿ ವಿದ್ಯಾಭ್ಯಾಸ ಮಾಡುವ ಗುರುಕುಲದಲ್ಲಿರುವ ಒಬ್ಬ ಗುರುವು ಅಭಯ್ಗೆ ಇರುವ ಅಸ್ತ್ರಶಸ್ತ್ರ ಆಸಕ್ತಿಯನ್ನು ಗಮನಿಸಿ ekalavya ಎಂದು ಹೆಸರಿಟ್ಟನು. ವಿದ್ಯಾಭ್ಯಾಸ ಪೂರ್ತಿಯಾದ ನಂತರ ekalavyaನ ತಂದೆ ತನ್ನ ಸ್ನೇಹಿತನ ಮಗಳೊಂದಿಗೆ ವಿವಾಹವನ್ನು ಮಾಡಿದನು. ವಿವಾಹದ ನಂತರ ekalavyaನಿಗೆ ತನಗೆ ಎಷ್ಟೋ ಇಷ್ಟವಾದ ಧನುರ್ವಿದ್ಯೆಯನ್ನು ಮಾತ್ರ ಬಿಡಲಿಲ್ಲ. ಧನುರ್ವಿದ್ಯೆಯಲ್ಲಿ ಮತ್ತಷ್ಟು ಪ್ರವೀಣತೆ ಸಂಪಾದಿಸಬೇಕು ಎಂದುಕೊಂಡನು. ಹಸ್ತಿನಾಪುರದಲ್ಲಿರುವ ಪಾಂಡವರಿಗೂ ಕೌರವರಿಗೂ ಬಿಲ್ ವಿದ್ಯೆ ಹೇಳಿಕೊಡುವ ದ್ರೋಣಾಚಾರ್ಯನೇ ತನಗೆ ಸರಿಯಾದ ಗುರುವು ಎಂದುಕೊಂಡನು. ದ್ರೋಣಾಚಾರ್ಯರ ಬಳಿ ಹೋದನು. ತನಗೆ ಧನುರ್ವಿದ್ಯೆಯ ಬಗ್ಗೆ ಇರುವ ಆಸಕ್ತಿಯನ್ನು ದ್ರೋಣಾಚಾರ್ಯರಿಗೆ ಹೇಳಿ, ದಯವಿಟ್ಟು ನನಗೂ ಶಿಕ್ಷಣವನ್ನು ಕೊಡಿ ಎಂದು ಕೇಳಿಕೊಂಡನು. ಆಗ ದ್ರೋಣಾಚಾರ್ಯ ತನ್ನ ಮನಸ್ಸಿನಲ್ಲಿ ಇರುವ ರಾಜವಂಶಕ್ಕೆ ಸೇರಿದ ಪಾಂಡವರಿಗೂ ಕೌರವರಿಗೂ ಶಿಕ್ಷಣವನ್ನು ಕೊಡುವ ನಾನು ಒಬ್ಬ ಕಾಡು ಮನುಷ್ಯನಿಗೆ ಶಿಕ್ಷಣವನ್ನು ಕೊಡುವುದು ಸರಿಯಲ್ಲ ಎಂದುಕೊಂಡನು. ಆದರೂ ಧನುರ್ವಿದ್ಯೆಯಲ್ಲಿ ಇಷ್ಟು ಆಸಕ್ತಿಯನ್ನು ಶ್ರದ್ಧೆಯನ್ನು ಇಟ್ಟುಕೊಂಡಿರುವ ekalavyaನಿಗೆ ನಿರುತ್ಸಾಹಪಡಿಸುವುದು ಯಾಕೆ ಎಂದು ಚೆನ್ನಾಗಿ ಸಾಧನೆ ಮಾಡು, ಅದೇ ಬರುತ್ತದೆ ಎಂದು ಆಶೀರ್ವದಿಸಿದನು. ಇನ್ನು ekalavyaನ ಆನಂದಕ್ಕೆ ಅಂತ್ಯವೇ ಇಲ್ಲ. ದ್ರೋಣನ ಆಶೀರ್ವಾದದಿಂದ ಕಾಡಿಗೆ ಹಿಂತಿರುಗಿದ ekalavyaನು ತನ್ನ ಸ್ವಹಸ್ತಗಳಿಂದ ದ್ರೋಣಾಚಾರ್ಯನ ಪ್ರತಿಮೆಯನ್ನು ನಿರ್ಮಿಸಿ ಆ ಪ್ರತಿಮೆಯನ್ನು ತನ್ನ ಗುರುವಾಗಿ ಭಾವಿಸಿ ಪೂಜಿಸಿ ನಮಸ್ಕರಿಸಿ ಧನುರ್ವಿದ್ಯೆಯನ್ನು ಅಭ್ಯಾಸ ಮಾಡಲು ಪ್ರಾರಂಭಿಸಿದನು. ಅತಿ ಕಡಿಮೆ ಸಮಯದಲ್ಲಿ ekalavyaನು ಧನುರ್ವಿದ್ಯೆಯ ಪ್ರಾವೀಣ್ಯತೆಯನ್ನು ಹೊಂದಿದನು. ಒಂದು ದಿನ ಅವನು ಸಾಧನೆ ಮಾಡುವ ಸಮಯದಲ್ಲಿ ಒಂದು ನಾಯಿಯು ಅಡ್ಡ ಬಂದು ekalavyaನನ್ನು ನೋಡಿ ಜೋರಾಗಿ ಕೂಗಲು ಆರಂಭಿಸಿತು. ekalavya ಏಕಾಗ್ರತೆಯಿಂದ ಸಾಧನೆ ಮಾಡುವ ekalavyaನಿಗೆ ಆ ನಾಯಿಯ ಶಬ್ದವನ್ನು ಕೇಳಿ ekalavyaನಿಗೆ ಕೋಪ ಬರುತ್ತದೆ.
ಆ ekalavya ನು ಆ ನಾಯಿಗೆ ಸ್ವಲ್ಪವೂ ಹಾನಿಯಾಗದೆ ಆ ನಾಯಿಯ ಬಾಯಿಗೆ ಮಾತ್ರ ಮುಚ್ಚುವ ಹಾಗೆ ಬಾಣಗಳನ್ನು ಹಾಕಿದನು. ಆಗ ಆ ನಾಯಿ ನರಳುತ್ತಾ ತನ್ನ ಯಜಮಾನನಾದ ದ್ರೋಣಾಚಾರ್ಯನ ಬಳಿ ಬರುತ್ತದೆ. ಆಗ ಆ ನಾಯಿಯನ್ನು ನೋಡಿ ಆಶ್ಚರ್ಯಗೊಂಡು ದ್ರೋಣಾಚಾರ್ಯನು ಇಷ್ಟು ನೈಪುಣ್ಯತೆಯಿಂದ ನಾಯಿಗೆ ಸ್ವಲ್ಪವೂ ಹಾನಿಯಾಗದೆ ಬಾಣಗಳನ್ನು ಹಾಕಿದವರು ಯಾರು ಎಂದು ತಿಳಿದುಕೊಳ್ಳಲು ಹಾಗೆಯೇ ಹೋಗಿ ekalavya ನನ್ನು ನೋಡಿದನು. ಈ ವಿದ್ಯೆಯನ್ನು ಯಾರು ಹೇಳಿಕೊಟ್ಟರು ಎಂದು ಕೇಳಿದನು. ಆಗ ekalavya ನು ಸ್ವಹಸ್ತದಿಂದ ತಯಾರಿಸಿದ ಪ್ರತಿಮೆಯನ್ನು ತೋರಿಸಿ, ನೀವೇ ನನ್ನ ಗುರು ಎಂದು ಹೇಳಿದನು. ಆಗ ದ್ರೋಣಾಚಾರ್ಯ ಸಂಭ್ರಮ ಆಶ್ಚರ್ಯಕ್ಕೆ ಗುರಿಯಾದನು. ತಾನು ಅರ್ಜುನನಿಗೆ ಕೊಟ್ಟ ಮಾತು, ನಿನ್ನನ್ನು ಪ್ರಪಂಚದಲ್ಲೇ ಎಲ್ಲರಿಗಿಂತಲೂ ದೊಡ್ಡ ಬಿಲ್ವಿದ್ಯೆ ಪ್ರಾವೀಣ್ಯನಾಗಿ ಮಾಡುತ್ತೇನೆ ಎನ್ನುವ ಮಾತು ನೆನಪಾಗುತ್ತದೆ. ekalavya ನು ಅರ್ಜುನನಿಗಿಂತ ದೊಡ್ಡ ನೈಪುಣ್ಯತೆ ಉಳ್ಳವನು ಎಂದು ಗ್ರಹಿಸಿ ದ್ರೋಣನು ದುರಾಲೋಚನೆಯಿಂದ ತಾನು ರಾಜವಂಶಿಕನಾದ ಅರ್ಜುನನಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ekalavya ನನ್ನು ಗುರುದಕ್ಷಿಣೆಯಾಗಿ ತನ್ನ ಬಲಗೈ ಹೆಬ್ಬೆರಳನ್ನು ಕೇಳಿದನು. ಆಗ ekalavya ತಾನು ಎಷ್ಟೋ ಕಠಿಣ ಕಠೋರತೆಯಿಂದ ಸಾಧಿಸಿದ ನೈಪುಣ್ಯ ಎಲ್ಲವೂ ತನ್ನ ಹೆಬ್ಬೆರಳು ಇಲ್ಲದೆ ಎಲ್ಲವೂ ವ್ಯರ್ಥ ಎಂದು ತಿಳಿದೂ ಕೂಡ ಗುರುವಿನ ಆಸೆಯನ್ನು ನೆರವೇರಿಸಲು ಅರ್ಧ ಕ್ಷಣವೂ ಯೋಚಿಸದೆ ತನ್ನ ಹೆಬ್ಬೆರಳನ್ನು ಕತ್ತರಿಸಿ ದ್ರೋಣಾಚಾರ್ಯರಿಗೆ ಗುರುದಕ್ಷಿಣೆಯಾಗಿ ಸಮರ್ಪಿಸಿದನು. ಆಗ ದ್ರೋಣಾಚಾರ್ಯ ಭಾವೋದ್ವೇಗಕ್ಕೆ ಗುರಿಯಾಗಿ ekalavya ನನ್ನು ತಪ್ಪಿಕೊಂಡು ಆಶೀರ್ವದಿಸಿದನು. ಹೆಬ್ಬೆರಳು ಇಲ್ಲದೇ ಇದ್ದರೂ ಆತ್ಮವಿಶ್ವಾಸವು ಮತ್ತೆ ಧನುರ್ವಿದ್ಯೆಗೆ ಪ್ರೇರೇಪಿಸುವುದರಲ್ಲಿ ಹೆಬ್ಬೆರಳು ಇಲ್ಲದೆ ಬಾಣಗಳನ್ನು ಸೂಟಿಯಾಗಿ ಬಿಡುವುದರಲ್ಲಿ ಹಠವನ್ನು ಸಾಧಿಸಿದನು. ತನ್ನ ಧನುರ್ವಿದ್ಯೆ ಪ್ರತಿಭೆಯನ್ನು ನಿರೂಪಿಸಲೆಂದುಕೊಂಡಿರುವ ಸಮಯದಲ್ಲಿ ಕೌರವರು ekalavya ನ ಬಳಿ ಬಂದು mahabharatha ಯುದ್ಧದಲ್ಲಿ ತನ್ನ ಸೈನ್ಯದಲ್ಲಿ ಸೇರಲು ಆಹ್ವಾನಿಸಿದರು. ekalavya ನು ತನ್ನ ಪ್ರತಿಭೆಯನ್ನು ನಿರೂಪಿಸಲು ಒಳ್ಳೆಯ ಅವಕಾಶ ಬಂದಿದೆ ಎಂದುಕೊಂಡನು. ಯುದ್ಧಕ್ಕೆ ತಯಾರಾಗುವ ಸಮಯದಲ್ಲಿ ಕೃಷ್ಣನು ಈ ವಿಷಯವನ್ನು ಗ್ರಹಿಸಿ, ಒಂದು ವೇಳೆ ekalavya ನು ಕೌರವರ ಕಡೆ ನಿಂತರೆ ಪಾಂಡವರಿಗೆ ಸೋಲು ಎಂದು ಊಹಿಸಿಕೊಂಡು ಆ ತರಹ ನಡೆಯುವುದು ಧರ್ಮವಲ್ಲದಾದ್ದರಿಂದ ಕೃಷ್ಣನು ಅವನಾಗಿಯೇ ಬಂದು ekalavya ನನ್ನು ಸಂಹರಿಸಿದನು. ತನ್ನ ದಿವ್ಯವಾದ ಆಶೀರ್ವಾದಗಳೊಂದಿಗೆ ಸ್ವರ್ಗಕ್ಕೆ ಕಳುಹಿಸಿದನು. ekalavya ನು ಎಂತಹ ವೀರನಾಗಿದ್ದರೆ ಕೃಷ್ಣನಂತಹವನೇ ಸೋಲಿಗೆ ಭಯಪಟ್ಟು ಸಂಹರಿಸಬೇಕಾಗುತ್ತದೆ. ekalavya ನಿಜವಾಗಲೂ ವೀರನೇ. ಇಂತಹ ekalavya ನ ಕುರಿತು ನಿಮ್ಮ ಸ್ನೇಹಿತರಿಗೂ ಹೇಳಿ, ಈ ವಿಡಿಯೋ ಶೇರ್ ಮಾಡಿ. ಇಂತಹ ವಿಡಿಯೋಗಳನ್ನು ಮತ್ತಷ್ಟು ನೋಡಬೇಕು ಅಂದರೆ ನಮ್ಮ mnv ಪಿಕ್ಚರ್ಸ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.